ಬಿಗ್ ಬಾಸಲ್ಲಿ ರಜತ್ ಮತ್ತು ಶೋಭಾ ಶೆಟ್ಟಿ ಅನ್ನೋರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದಾರೆ. ಯಾಕಂದರೆ ಈಗ ಇರುವ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಸ್ವಲ್ಪ ತಣ್ಣು ಬಿದ್ದಿದ್ದಾರೆ. ಯಾಕಂದರೆ ಹನುಮಂತ ಬಂದಮೇಲೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇತ್ತು. ಹನುಮಂತ ಬರುವವರೆಗೆ ವೇಸ್ಟ್ ಆಗಿತ್ತು. ಯಾಕಂತಂದರೆ ಇವರು ಜಗದೀಶ್ ಅವರು ಹೊರಗಡೆ ಹೋದ್ಮೇಲೆ ಫುಲ್ ಕನ್ನಡ ಬಿಗ್ ಬಾಸೇ ನೋಡೋಕ್ಕೆ ಇಷ್ಟ ಆಗ್ತಿರಲಿಲ್ಲ ಯಾರಿಗೂ. ಅದಕ್ಕೆ ಹನುಮಂತನ ಕಳಿಸಿದರು. ಹನುಮಂತನೂ ಪರವಾಗಿಲ್ಲ, ಬಟ್ ಜೋಶ್ ಅಷ್ಟೇನಿಲ್ಲ. ಬಟ್ ಹನುಮಂತನೇ ಗೆಲ್ಲಬೇಕನ್ನೋದು ಎಲ್ಲರ ಇಚ್ಛೆ. ಯಾಕಂದರೆ ಅವನು ಒಳ್ಳೆಯವನು, ಪಾಪ ಬಡ ಹುಡುಗ, ಚೆನ್ನಾಗಿ ಆಡ್ತಾ ಇದ್ದಾನೆ. ಅವನಿಗಿರೋ ಬುದ್ಧಿ ಇವ್ರು ಯಾರಿಗೂ ಇಲ್ಲ ಅಲ್ಲಿ ಬಿಗ್ ಬಾಸಲ್ಲಿರುವವರಿಗೆ. ಹನುಮಂತ ಚೆನ್ನಾಗಿ ಆಡ್ತಾ ಇದ್ದಾನೆ. ಆದರೆ ಶೋಭಾ ಶೆಟ್ಟಿ ಮತ್ತು ರಜತ್ ಇವಾಗ ಬಂದಿದ್ದಾರೆ.
ನಮ್ಮ ಚಾನೆಲ್ subscribe ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಶೋಭಾ ಶೆಟ್ಟಿ ಅಂತೂ ಬಂದ ಮೇಲಿಂದ ಕೂಗಾಡ್ತಾನೆ ಇದ್ದಾಳೆ, ಕೂಗಾಡ್ತಾನೆ ಇದ್ದಾಳೆ. ಅವಳು ಸೆಕೆಂಡ್ ಜಗದೀಶ್ ಥರ ಇದ್ದಾಳೆ. ಆದರೆ ಜಗದೀಶ್ ಥರ ಅನ್ನಿಸ್ತಾ ಇಲ್ಲ. ಜಗದೀಶಿಂದು ಒಂಥರ ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು. ಜಗದೀಶ್ ಎಂಟರ್ಟೈನ್ಮೆಂಟು ಮಾಡ್ತಿದ್ರು. ಶೋಭಾ ಶೆಟ್ಟಿ ನಿನ್ನೆ ಒಂದೇ ದಿವಸ ಗೊತ್ತಾಗಲ್ಲ, ನೋಡಬೇಕು ಹೇಗೆ ಆಡ್ತಾಳೆ, ಏನು ಮಾಡ್ತಾಳೆ ಅಂತ. ರಜತ್ತು ಪರವಾಗಿಲ್ಲ, ಅವನು ಕಾಮಾಗಿದ್ದಾನೆ. ಆದರೆ ಸ್ವಲ್ಪ ರ್ಯಾಶಾಗಿ ಆಡ್ಬೋದು ಅನಿಸುತ್ತೆ ಅವನು. ಯಾಕಂದರೆ ಬಂದಾಗಲೇ ಹೇಳ್ತಾ ಇದ್ದ, ನಾನು ಅದಕ್ಕೆ ಬಂದಿರೋದು ಟ್ರೋಫಿ ತಗೊಂಡು ಹೋಗೋಕ್ಕೆ ಅಂತ. ನೋಡಬೇಕು. ಆದರೆ ಹನುಮಂತನೇ ಗೆಲ್ಲಬೇಕನ್ನೋದು ಎಲ್ಲರ ಆಸೆ. ಈ ಶೋಭಾ ಶೆಟ್ಟಿ ಮುಂಚೆ ತೆಲುಗು ಬಿಗ್ ಬಾಸಿಗೂ ಹೋಗಿ ಬಂದಿದ್ದಾಳಂತೆ. ನೋಡೋಣ ಹೇಗೆ ಮಾಡ್ತಾಳಂತ. ಬಂದಿದ್ದೇ ಎಲ್ರಿಗೂ ಟಕ್ಕರ್ ಕೊಡ್ತಾ ಇದ್ದಾಳೆ. ನೋಡಬೇಕು ಹೇಗೆ ಆಟ ಆಡ್ತಾಳೆ ಅಂತ. ಬರೀ ಮಾತೇನಾ ಅಥವಾ ಆಡ್ತಾಳಾ ಅಂತ ನೋಡಬೇಕು. ಇವಾಗ ಈ ಚೈತ್ರ ಕುಂದಾಪುರ, ಶಿಶಿರು, ಐಶ್ವರ್ಯ, ಭವ್ಯ, ತ್ರಿವಿಕ್ರಮು ಮತ್ತು ಅವಳ ಮೋಕ್ಷಿತ ಅವರೆಲ್ಲ ಸ್ವಲ್ಪ, ಮತ್ತು ಧನ್ರಾಜು ಇವರೆಲ್ಲ ಮತ್ತು ಗೋಲ್ಡ್ ಸುರೇಶು ಎಲ್ಲ ಸೈಡ್ಗೆ ಹೋಗ್ಬಿಟ್ಟಿದ್ದಾರೆ. ಇವಾಗ ಆಟ ಆಡ್ತಾ ಇರೋದಂದರೆ ಮಂಜು, ಇವಾಗ ಶೋಭಾ ಶೆಟ್ಟಿ, ಆಮೇಲೆ ಇವಾಗ ರಜತ್ ಬಂದಿದ್ದಾರೆ ಅವರು, ಹನುಮಂತ ಮತ್ತು ಗೌತಮಿ. ಈ ಭವ್ಯ ಗೌಡನು ಸುಮ್ಮನೆ ವೇಸ್ಟ್ ಅವಳು. ಬರೀ ಇವಾಗ ಏನೋ ತ್ರಿವಿಕ್ರಮ್ನಿಂದ ಏನೋ ಕ್ಯಾಪ್ಟನ್ ಹಾಕೊಂಡು ಕೂತ್ಕೊಂಡಿದ್ದಾಳೆ. ನೆಕ್ಸ್ಟು ಇದು ನಾಮಿನೇಟ್ ಆದರೆ ಮನೆಗೇನೆ ಅವಳು. ಅವಳು ವೇಸ್ಟೇನೆ. ತ್ರಿವಿಕ್ರಮನು ಫಸ್ಟು ನಾನು ವೀಡಿಯೋ ಮಾಡಿದ್ದೆ, ತ್ರಿವಿಕ್ರಮು, ಗೌತಮಿ ಇಲ್ಲ ಮೋಕ್ಷಿತ ಗೆಲ್ಲಬೇಕು ಅಂತ. ಆದರೆ ಇವಾಗ ತ್ರಿವಿಕ್ರಮ್ ಅಂತೂ ಬೇಡವೇ ಬೇಡ, ಹನುಮಂತನೇ ಗೆಲ್ಲಬೇಕು ಅಂತ ಆಸೆ.